ಚೆನ್ನಾಗಿದೆ. ನಮ್ಮ ಐಡಿಯಾ ಪ್ರಕಾರ ಎಲ್ಲ ನೋಡ್ತಾ ಇದ್ದೀವಿ, ಅದು ಇದಾಗ್ತಾ ಇದೆ. ಎಲ್ಲ ಸ್ವಲ್ಪ ಸೈಟ್ಸ್ಗಳೆಲ್ಲ ನೋಡ್ತಾ ಇದ್ದೀವಿ, ಅದು ಸಿಗ್ತಾ ಇದೆ. ಅದು ಚೆನ್ನಾಗಿದೆ, ಪರವಾಗಿಲ್ಲ. ಈ ಥರ ನಾವು ಅಪಾರ್ಟ್ಮೆಂಟ್ ತೊಗೊಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್.
ಎಲ್ಲಿ ಏನು ಪ್ಲಾನ್ ಮಾಡಿದ್ರಿ ಸರ್? ಎಲ್ಲಿ ತಗೋಬೇಕಂತ ಪ್ಲಾನ್ ಮಾಡಿದ್ರಿ? ಯಾಕಂದ್ರೆ ಹೊಸ ಏರ್ಪೋರ್ಟ್ ಕಡೆ ಜಾಗ ಏನಾದರೂ ತಗೋಬೇಕಂತ ಇದೆ ಸರ್. ಹೊಸ ಏರ್ಪೋರ್ಟ್ ಆಗ್ತಿದೆ ನೆಲಮಂಗಲದ್ದು.
ಈ ಏರ್ಪೋರ್ಟ್ ಅಲ್ಲ, ಹತ್ತು ಕಡೆ ಐಡಿಯಾ ಇಲ್ಲ. ನಾವೆಲ್ಲ ಇದ್ಕೊಂತ ಸೌತಲ್ಲಿರೋದ್ರಿಂದ ನಮಗೆ ಸೌತ್ ಇದು ಚೆನ್ನಾಗಿ ಕಾಣುತ್ತೆ. ಅದಕ್ಕೆ
ಸಿಕ್ತಾ ಸರ್? ಯಾರಾದರೂ ಡೆವಲಪರ್ ಸಿಕ್ಕರಾ ಸರ್ Site?
ಡೆವಲಪರ್ಸ್ ನಾವು ನೋಡಿದ್ದೀವಿ ಮುಂದ್ಗಡೆ ಒಂದೆರಡು ಬಿ ಡಿ ಎದೆಲ್ಲ ಸೊ ನೋಡಿದ್ದೀವಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಇವ್ರದ್ದು ನೋಡ್ತಾ ಇದ್ದೀವಿ. ಯಾವ್ದು ನೋಡಿದ್ವಿ ನಾವು ನೆಕ್ಸ್ಟು? ಇದು ನೋಡಿದ್ವಲ್ಲ, ಅಪಾರ್ಟ್ಮೆಂಟ್ಸು.
ಅಪಾರ್ಟ್ಮೆಂಟ್ಸ್
ಹ್ಞೂ, B D B D ಪಕ್ಕದಲ್ಲಿ ಇನ್ನೊಂದಿದೆಯಲ್ಲ.
ವಿಡಿಯೋದೆಲ್ಲ ನಮ್ದು. ಬಜೆಟ್ ಸಿಗ್ತಾ ಯಾವ ರೀತಿ ಇದೆ, ಏನು ಹೇಳ್ತೀರಿ?
ನಾವು ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತ ನೋಡ್ತಾ ಇದ್ವಿ, ಬಟ್ ಭಾಳಷ್ಟು ಆಪ್ಷನ್ಸ್ ಇದೆ. ಸೊ ನಾವು ಅನ್ಕೊಂಡಿದ್ದ ಹಾಗೆ ಸಿಗ್ತಾ ಇದೆ ಎಲ್ಲನೂ. ಸೊ ಮೋಸ್ಟ್ಲಿ ಇಲ್ಲಿಗೆ ಭಾಳಷ್ಟು ಆಪ್ಷನ್ಸ್ ಇರೋದ್ರಿಂದ ಇವಾಗ ನಾವು ಡಿಸೈಡ್ ಮಾಡೋದೇ ಒಂದು ಚಾಲೆಂಜು. ಸೊ ಎಲ್ಲ ವಿಸಿಟ್ ಮಾಡಿ ಮೋಸ್ಟ್ಲಿ ನಾವು we have to ನಾವು ನಮಗೆ ಕೆಲಸ ಜಾಸ್ತಿ ಇವಾಗ ನೋಡ್ಬೋ ಆ ಥರ ಆಪ್ಷನ್ಸ್ ಇದೆ ಇಲ್ಲಿ, ಭಾಳ ಚೆನ್ನಾಗಿದೆ, ತೊಂದರೆ ಇಲ್ಲ.
ಒಟ್ಟು ಚೆನ್ನಾಗಿದೆ ಸರ್. ಎಕ್ಸ್ಪೋದಲ್ಲಿ ಯಾವ ರೀತಿ ಯಾವ್ಯಾವ ಬಿಲ್ಡರ್ಸ್ ಎಲ್ಲ ಇದು ಇದಾರೆ ಸರ್? ಇನ್ವೆಸ್ಟ್ ಮಾಡೋಕ್ಕೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ?
ಅಲ್ಲ, ಬಿಲ್ಡರ್ಸ್ ಹೆಸರು ಅಷ್ಟೊಂದು ಇವಾಗ ಜ್ಞಾಪಕ ಇಲ್ಲ, ಬಟ್ ನಮ್ಮ ನಮ್ಮ ಬಡ್ಜೆಟ್ ರೇಂಜಲ್ಲಿ ನೋಡ್ತಾ ಇದ್ದಿದ್ವಿ. ಆಪ್ಷನ್ಸ್ ಇದೆ, ಅದರಲ್ಲೇ ಒಂದು ಐದತ್ತು ಆಪ್ಷನ್ಸ್ ಇದೆ ನಮಗೆ ಆ್ಯಕ್ಚುಲಿ. ಸೊ ಅಂದರೆ ನಾವು ನೋಡ್ತಿದ್ದ ಏರಿಯಾ, ನಾವು ನೋಡ್ತಿದ್ದ ಬಡ್ಜೆಟ್ಟು, ನಮ್ಗೆ ಬೇಕಾಗಿರೋ ರೀತಿ ಅವೈಲೇಬಲ್ ಇದೆ.
ಈ ಬೇರೆ ಗ್ರಾಹಕರಿಗೆ ಏನು ಹೇಳ್ತಾರೆ ಸರ್? ಕೆಲವೊಬ್ರು ಇನ್ವೆಸ್ಟ್ ಮಾಡಕ್ಕೆ ಅವರು ಹುಡ್ಕಾಡ್ತಿರ್ತಾರೆ, ಎಕ್ಸ್ಪೋ ಹೆಲ್ಪ್ ಆಗುತ್ತೆ.
ಈ ಎಕ್ಸ್ಪೋಗೆ ಬಂದರೆ ಅವ್ರಿಗೆ ಭಾಳ ಹೆಲ್ಪ್ ಆಗುತ್ತಲ್ವಾ? ಎಕ್ಸ್ಪೋಗೆ ಬರಲಿಲ್ಲ ಅಂತಂದರೆ ಅವ್ರು ಹುಡ್ಕೊಂಡು ಹೋಗಬೇಕು, ಇಲ್ಲ ಪ್ರತಿಯೊಂದು ಯಾವುದೋ ಒಂದು ಎರಡು ಆಪ್ಷನ್ ಸಿಗ್ತಾ ಇರುತ್ತೆ. ಇವಾಗ ಇಲ್ಲಿ ನಾವು ನೋಡ್ತಿರೋ ಲೊಕೇಶನ್ನು ನಮ್ಮ ಬಡ್ಜೆಟಲ್ಲಿ ನಮಗೆ ಇವಾಗ ಒಂದು ಹತ್ತು ಹದಿನೈದು ಆಪ್ಷನ್ ನಮ್ಗೆ ಸಿಕ್ಕಿದೆ ಅಂತಂದರೆ ಅವ್ರಿಗೂ ಆಪ್ಷನ್ ಆಬ್ವಿಯಸ್ಲಿ ಹತ್ತು ಹದಿನೈದು ಆಪ್ಷನ್ ಅವ್ರಿಗೂ ಸಿಗುತ್ತೆ.
ಇಲ್ಲಿ ಒಂದೇ ಒಂದೇ ಜಾಗದಲ್ಲಿ ಎಲ್ಲ ಒಂದೇ ಜಾಗದಲ್ಲಿ ಅರವತ್ತಕ್ಕೂ ಹೆಚ್ಚು ಬಿಲ್ಡರ್ಸ್ಗಳು.
ಖಂಡಿತ ಅದು that's a good thing actually ಹೇಳ್ಬೇಕು ಅಂತಂದರೆ. ಟೈಮು ಭಾಳಷ್ಟು ಎಲ್ಲ ಸೇವ್ ಆಗುತ್ತೆ ಆ್ಯಂಡ್ ಅವ್ರಿಗೆ ಗೊತ್ತಾಗುತ್ತೆ ಏನೇನು ಯಾವುದು ಏನು ಯಾವ ಪ್ರಾಪರ್ಟೀಸು ಎಲ್ಲೆಲ್ಲಿ ಏನೇನು ಬಡ್ಜೆಟ್ಗೆ ಅವೈಲೇಬಲ್ ಇದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ ನಮ್ಗೆ.
T V nine real estate expo ನಡೀತಿದೆ, ನೀವು ಭೇಟಿ ಕೊಟ್ಟಿದ್ದೀರಿ ಇವತ್ತು, ಹೇಗೆ ಅನಿಸ್ತದೆ ನಿಮ್ಗೆ?
document ಅದೇ ತುಂಬ ಇಷ್ಟ ಆಯಿತು ಸರ್. ನೋಡಿ, ನಾವೇನು ತುಂಬ ರಿಸ್ಕ್ ತೊಗೊಳಂಗಿಲ್ಲ, ಎಲ್ಲ ಇಲ್ಲೇ ಡಾಕ್ಯುಮೆಂಟಿಂದ ಪ್ರತಿಯೊಂದರಿಂದ ಎಲ್ಲ ಇಲ್ಲೇ ತೋರಿಸ್ತಾ ಇದ್ದಾರೆ. ಅದರಿಂದ ತುಂಬ ಖುಷಿ ಆಯಿತು.
ನೀವು ಬೇರೆ ಕಡೆ ಆದ್ರೆ ಹೋಗ್ಬೇಕು, ಇಲ್ಲಿ ಒಂದೇ ಸ್ಥಳದಲ್ಲಿ ಅರವತ್ತಕ್ಕೂ ಹೆಚ್ಚು ಬಿಲ್ಡರ್ಸ್.
ಹಾಂ, ಈಗ ದೂರ ದೂರ ಹುಡುಕ್ಬೇಕು ಮಾಡಬೇಕು ಅಂದ್ರೆ ನಮಗೂ ತೊಂದರೆ ಆಗುತ್ತೆ. ಈಗೆಲ್ಲ ಈ ಥರ ಅನುಕೂಲ ಇರೋದ್ರಿಂದ ನಮಗೆ ಎಲ್ಲ ಅವರೇ ವಿಸಿಟ್ ಕೊಡೋದ್ರಿಂದ ತುಂಬ ಅನುಕೂಲ ಆಗ್ತಾ ಇದೆ.
ತಮ್ಮ ಹೆಸರು
ಮಾಲಾ.
ಇದೆ? ಯಾಕಂದ್ರೆ ಹೊರಗಡೆ ನೀವು ಡೆವಲಪರ್ಸ್ ಬಿಲ್ಡರ್ಸ್ ಹೋಗ್ಬೇಕಾದ್ರೆ ಒಬ್ಬರು ಇಬ್ಬರು ಹುಡ್ಕಾಡ್ಕೊಂಡು ಹೋಗ್ಬೇಕು.
ಹೌದು, ಖಂಡಿತ.
ಒಂದೇ ಸ್ಥಳದಲ್ಲೇ ಅರವತ್ತು
ನಮಗೆ ಇವಾಗ ಟಿ ವಿ ಇವಾಗ ನಾವು ಟಿ ವಿ ನೈನಲ್ಲಿ ನೋಡಿಕೊಂಡೇ ಬಂದಿದ್ದು. ಏನಂದರೆ ನಾವು ಫ್ಯೂಚರಲ್ಲಿ ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು. ಇವತ್ತು ಬೆಂಗಳೂರು ತುಂಬ ಬೆಳೀತಾ ಇದೆ. ಮುಂದಿನ ಫ್ಯೂಚರ್ಗೋಸ್ಕರ ನಾವು ಇವಾಗ ಎಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ನಾವು ಆ ಒಂದು ಕಾರಣಕ್ಕೋಸ್ಕರ ಬಂದಿದ್ದೀವಿ. ಅದೇ ಒಂದು ಒಳ್ಳೆ ಉತ್ತಮವಾದ ಮಾಡಿದ್ದಾರೆ ಟಿ ವಿ ನೈನ್ ಅವರು. Is good.
ಯಾವ ರೀತಿ ಸರ್? ನೀವು ಬೇರೆ ಕಡೆ ಹುಡ್ಕಾಡ್ಕೊಂಡು ಹೋಗ್ಬೇಕು ಒಂದೊಂದು ಸ್ಥಳದಲ್ಲೇ.
ಅದೇ ನಾನು ಇವಾಗ ನೋಡ್ತಾ ಇರೋದು ನೋಡಿದ್ರೆ ಏನಪ್ಪ ಬೆಂಗಳೂರು ಈ ರೀತಿ ಬೆಳೀತಾ ಇದೆಯಾ ಅಂತ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ತುಂಬ ಕಷ್ಟ ಆಗುತ್ತೆ.
ಮುಂದೆ ತಗೊಳೋದು ತುಂಬಾ ಕಷ್ಟ ಆಗ್ತದೆ.
ಅಂದರೆ ಇವಾಗಲೇ ಫ್ಯೂಚರ್ನ ಇವಾಗಿಂದನೇ ನಾವು ನೋಡ್ಕೊಂಡು ತಗೋಬೇಕು ಅನ್ನಿಸ್ತಾ ಇದೆ. ಆದರೆ ಡೆವಲಪಿಂಗ್ ಎಲ್ಲಾಗುತ್ತೆ. ಆದರೆ ಇವತ್ತು ಈ ಪ್ರಾಜೆಕ್ಟ್ ನೋಡ್ತಾ ಇರೋದು ನೋಡಿದ್ರೆ ನಮಗೆ ಇನ್ನೂ ತುಂಬ ಐಡಿಯಾ ಬಂದಿದೆ ಇದರಲ್ಲಿ. ಮುಂದಿನ ದಿನಗಳಲ್ಲಿ ನಾವು ಯಾವ ಕಡೆ ಇನ್ವೆಸ್ಟ್ ಮಾಡಿದ್ರೆ ಚೆನ್ನಾಗಿರ್ತೈತೆ ಅನ್ನೋದು ಇವಾಗಲೇ ನಮಗೆ ಗೊತ್ತಾಯ್ತಾ ಇದೆ.
ಬೇರೆಯವ್ರಿಗೆ ಏನ್ ಹೇಳ್ತೀರಾ ಸರ್? ಬೇರೆಯವ್ರನ್ನು ಪ್ಲಾನಿಂಗ್ ಅಲ್ಲಿ ಇರ್ತಾರೆ.
ಬೇರೆಯವ್ರಿಗೆ ಏನಂದರೆ ನಾವು ಇವತ್ತಿನ ದಿವಸ ನೋಡಿ ತಗೊಳ್ಳೋರು, ಯಾಕಂದರೆ ದುಡ್ಡು ಇವತ್ತಿನ ದಿವಸ ಕೋಟ್ಯಾಂತರ ರೂಪಾಯಿ ತಗೊಳ್ಳೋರು ಬೇಕಂದರೆ ತುಂಬ ಕಷ್ಟ ಇದೆ. ಇವತ್ತು ಇಲ್ಲಿ ಒಂದು ಒಂದು ಪ್ರಾಜೆಕ್ಟ್ ಕೇಳಿದ್ವಿ, ಇನ್ ಇನ್ಸ್ಟಾಲ್ಮೆಂಟ್ ಎಲ್ಲ ಇದೆ ಅಂತ ಹೇಳಿದ್ರೆ, ಆದರೆ ಸಾಮಾನ್ಯ ಜನಗಳು ಬಂದು ಇದನ್ನ ನೋಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲರೂ ಬನ್ನಿ, ಇದನ್ನ ನೋಡಿ ನಿಮ್ಗೊಂದು ಐಡಿಯಾ.
ತಮ್ಮ ಹೆಸರು?
ಓಕೆ, ನಮ್ಮ ಹೆಸರು ಗುರು ಅಂತ.
ಇರಿ ಇರಿ, ಕೈ ಬಿಡಿ ಮೇಡಮ್, ನಾನು ಹಿಡ್ಕೋತೇನೆ. ಹೇಳಿ madam.
So actually it's a good experience. Purchase ಮಾಡೋರಿಗೆ ಆ್ಯಕ್ಚುಲಿ ಒಂದು ನಾಲೆಡ್ಜ್ ಡೆವಲಪ್ ಆಗುತ್ತೆ. ಬೋತ್ ಆಪರ್ಚುನಿಟಿ ಬರೀ ವಿಲ್ಲಾಸು ಪ್ಲಾಟ್ಸ್ ಅಂತ ಇಲ್ದಲೆ ಸೈಟ್ಸು ಇದೆ, ಈವನ್ ಫಾರ್ಮಿಂಗ್ ಲ್ಯಾಂಡ್ ಆಪ್ಷನ್ಸು ಇದೆ. So that is one more awareness. Farming land ಬಗ್ಗೆ ನಾಲೆಡ್ಜು ಬೆಳೆಯುತ್ತೆ ನಮ್ಮ ಸಿಟಿ ಲೈಫ್ ಪೀಪಲ್ಗೆ. So it's a good opportunity. Thank you for T V nine.